ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಅರಿವು ವಾಹಿನಿಯ ವಚನಾಂತರಂಗ ಮಾಲಿಕೆಯ 34ನೇ ಸಂಚಿಕೆಗೆ ತಮಗೆಲ್ಲ ಆತ್ಮೀಯ ಸ್ವಾಗತ. ನಾವು ಹಿಂದಿನ ಸಂಚಿಕೆಯಲ್ಲಿ ಗುರು ಬಸವಣ್ಣನವರ ಭಕ್ತನ ಜ್ಞಾನಿ ಸ್ಥಳದ ವಚನಗಳ ಕುರಿತು ಚಿಂತನೆಯನ್ನ ಮಾಡ್ತಾ ಇದ್ದೇವೆ. ಹಿಂದಿನ ಸಂಚಿಕೆಯಲ್ಲಿ 150ನೇ ವಚನದ ತನಕ ಅಧ್ಯಯನವನ್ನ ಮಾಡಿದ್ದೇವೆ. ಈ ಸಂಚಿಕೆಯಲ್ಲಿ 151ರಿಂದ 155ನೇ ವಚನದ ತನಕ 5 ವಚನಗಳ ಚಿಂತನೆಯನ್ನ ಮಾಡುವ ಒಂದು ಉದ್ದೇಶ. ಭಕ್ತನ ಜ್ಞಾನಿ ಸ್ಥಳ ಅಂತಂದ್ರೆ ಹಿಂದಿನ ಸಂಚಿಕೆಗಳಲ್ಲಿ ನೋಡಿದ್ದೇವೆ. ಭಕ್ತ ಅಂದ್ರೆ ಅಲ್ಲಿ ಶ್ರದ್ಧೆ ಅಳವಟ್ಟಿರುವುದು, ಜ್ಞಾನಿ ಅಂದ್ರೆ ಅರಿವು ಅಳವಟ್ಟಿರುವುದು. ಅಂದ್ರೆ ಪ್ರಜ್ಞಾಪೂರ್ವಕವಾಗಿ ಅರಿವು ಮುಂತಾಗಿ ಅಥವಾ ಅರಿವಿನ ಜೊತೆಗೆ ನಾವು ಮಾಡುವ ಶ್ರದ್ಧೆಯಿಂದ ಮಾಡುವ ಕ್ರಿಯೆಗಳೆಲ್ಲವೂ ಕೂಡ ಭಕ್ತನ ಜ್ಞಾನಿ ಸ್ಥಳದ ಒಂದು ಚಿಂತನೆಯಲ್ಲಿ ಬರ್ತಾ ಇದೆ. ಹೀಗಾಗಿ 151ನೇ ವಚನದ ಚಿಂತನೆಯನ್ನ ಈಗ ಪ್ರಾರಂಭ ಮಾಡೋಣ. ಗಿರಿಗಳ ಮೇಲೆ ಹಲವು ತರುಮರಾದಿಗಳಿದ್ದು ಶ್ರೀಗಂಧದ ಸನ್ನಿಧಿಯಲು ಪರಿಮಳವಾಗವೇ? ಲಿಂಗವಂತನ ಸನ್ನಿಧಿಯಿಂದ ಹಿಂದಣ ದುಸ್ಸಂಗ ಕೆಡುವುದು. ಕೂಡಲ ಸಂಗಮ ದೇವಯ್ಯ, ಸಿರಿಯಾಳನ ಸಾರಿರ್ದ ನರರೆಲ್ಲ ಸುರರಾಗರೆ. ಈ ವಚನದಲ್ಲಿ ಗುರು ಬಸವಣ್ಣನವರು ಏನ್ ಹೇಳ್ತಾ ಇದ್ದಾರೆ ಅಂದ್ರೆ, ಒಂದು ಸಂಘದ ಮಹತ್ವವನ್ನು ಕುರಿತು ಹೇಳ್ತಾ ಇದ್ದಾರೆ. ಹಿಂದಿನ ಹಲವಾರು ವಚನಗಳಲ್ಲಿ ಈ ಸಂಘದ ಮಹತ್ವವೇ ಇದೆ. ಒಬ್ಬ ವ್ಯಕ್ತಿ ತಾನು ಏನನ್ನೋ ಉನ್ನತವಾಗಿ ಉತ್ಕಟವಾದುದನ್ನ ಸಾಧಿಸಬೇಕು ಎನ್ನುವ ಒಂದು ಹಂಬಲವುಳ್ಳಂಥವನು, ಅದನ್ನ ಸಾಧಿಸಿದ ವ್ಯಕ್ತಿಗಳ ಜೊತೆಗೆ ಇದ್ದರೆ ಈತ ಸಾಧಿಸ್ಲಿಕ್ಕೆ ಸಾಧ್ಯ ಆಗ್ತಾ ಇದೆ. ಇಲ್ಲದೇ ಇದ್ರೆ ನನ್ನ ಬಯಕೆಗಳೇನೋ ಉತ್ಕಟವಾಗಿವೆ, ಆದ್ರೆ ನನ್ನ ಸಂಘ ಯಾವ್ದಿದೆ ಅಂತಂದ್ರೆ ಅಜ್ಞಾನಿಗಳ ಸಂಘದಲ್ಲಿದ್ರೆ ಆಗ ನಾನು ಸುಜ್ಞಾನಿ ಆಗ್ಲಿಕ್ಕೆ ಅವಕಾಶ ಎಲ್ಲಿಂದ ಇರುತ್ತೆ ಅಲ್ವಾ? ನಾನು ಕೂಡ ಅಜ್ಞಾನದ ಕಡೆಗೆ ಮುಖ ಮಾಡ್ತೀನಿ. ಈ ರೀತಿಯಾದ ಒಂದು ಅವ್ಯವಸ್ಥೆ ನಮ್ಮ ಜೀವನದಲ್ಲಿ ಆಗಬಾರ್ದು ಅಂದ್ರೆ ನಾವೇನ್ ಮಾಡ್ಬೇಕು ಅಂದ್ರೆ, ನಾವು ಸುಜ್ಞಾನಿಗಳ, ಅನುಭಾವಿಗಳ, ಈಗಾಗಲೇ ಅದನ್ನ ಸಾಧಿಸಿದಂತಹ ಒಂದು ಸಿದ್ಧ ಪುರುಷರು ಯಾರಿದ್ದಾರೆ ಅವರ ಒಡನಾಟದಲ್ಲಿ ನಾವು ಇರುವುದು, ಸಜ್ಜನರ ಒಡನಾಟದಲ್ಲಿ, ಅನುಭಾವಿಗಳ ಒಡನಾಟದಲ್ಲಿ ಇದ್ದಾಗ ನಮ್ಮ ಸಾಧನೆ ಒಂದು ಎತ್ತರಕ್ಕೆ ಸಾಗ್ಲಿಕ್ಕೆ ಅನುಕೂಲ ಆಗ್ತಾ ಇದೆ. ಆ ನಿಟ್ಟಿನಲ್ಲಿ ಈ ವಚನ ಹೇಳ್ತಾ ಇದ್ದಾರೆ, ಗಿರಿಗಳ ಮೇಲೆ ಹಲವು ತರುಮರಾದಿಗಳಿದ್ದು ಶ್ರೀಗಂಧದ ಸನ್ನಿಧಿಯಲು ಪರಿಮಳವಾಗವೆ. ಹಿಂದಿನ ವಚನಗಳಲ್ಲೂ ಕೂಡ ಇದು ಬಂದಿದೆ. ಅಂದ್ರೆ ಒಂದು ಬೆಟ್ಟದಲ್ಲಿ ಹಲವಾರು ಜಾತಿಯ ಗಿಡ ಮರಗಳಿರ್ತವೆ, ಆದ್ರೆ ಶ್ರೀಗಂಧದ ಸನ್ನಿಧಿಯಲ್ಲಿ ಇರೋದ್ರಿಂದ ಅದು ಯಾವ ಮರ ಪರಿಮಳವನ್ನ ಬೀರ್ತಾ ಇದೆ ಅಂತ ನಮ್ಗೆ ಗೊತ್ತಾದ್ರೆ ಎಲ್ಲ ಮರಗಳು ಕೂಡ ಪರಿಮಳ ಬೀರ್ತಾ ಇದೆ ಅನ್ನೋ ಒಂದು ಭಾವ ನಮಗೆ ಪ್ರಾಪ್ತಿ ಆಗ್ತಾ ಇದೆ. ಯಾಕೆಂದ್ರೆ ಅದ್ರ ಶ್ರೀಗಂಧದ ಪರಿಮಳ ಎಲ್ಲ ಗಿಡಗಳ ಮೂಲಕ ಹಾಯ್ದು ಬರ್ತಾ ಇದೆ. ಹಾಗಾಗಿ ಎಲ್ಲ ಗಿಡಗಳಲ್ಲೂ ಕೂಡ ಆ ಪರಿಮಳ ಬರ್ತಾ ಇದೆ ಅನ್ನೋ ಒಂದು ಉದಾಹರಣೆಯನ್ನ ಇಲ್ಲಿ ಕೊಡ್ತಾ ಇದ್ದಾರೆ. ಅದಕ್ಕೆ ಆ ಉದಾಹರಣೆಯನ್ನ ಕೊಡುವುದರ ಮೂಲಕ ಮುಂದೆ ಹೇಳ್ತಾ ಇದ್ದಾರೆ, ಲಿಂಗವಂತನ ಸನ್ನಿಧಿಯಿಂದ ಹಿಂದಣ ದುಸ್ಸಂಗ ಕೆಡುವುದು. ನೋಡಿ, ಇಲ್ಲಿಂದ ಈ ಹಿಂದೆ ನಾವು ಯಾವ್ಯಾವ ಸಂಘ ಮಾಡಿದ್ವೋ ಅದು ಬೇಕಾಗಿಲ್ಲ. ಮುಂದೆ ಇಲ್ಲಿಂದ ಮುಂದೆ ನಮಗೆ ಪ್ರಜ್ಞೆ ಜಾಗೃತವಾಗಿದೆಯಲ್ಲ, ಈ ಜಾಗೃತ ಆದ ನಂತರದ ಒಂದು ದಿನಗಳಲ್ಲಿ ಇಲ್ಲಿಂದ ಮುಂದಕ್ಕೆ ನಾವು ಯಾರ ಸಂಘವನ್ನ ಮಾಡಬೇಕು ಅಂದ್ರೆ ಲಿಂಗವಂತನ ಸನ್ನಿಧಿಯಿಂದ ಅಂತ ಹೇಳ್ತಾರೆ. ಹಾಗಾದ್ರೆ ಲಿಂಗವಂತ ಅಂದ್ರೆ ಏನು? ಇಷ್ಟಲಿಂಗ ಧಾರಣೆ ಮಾಡಿರುವ ವ್ಯಕ್ತಿ ಮಾತ್ರ ಲಿಂಗವಂತ ಅಂತನಾ? ಲಿಂಗವಂತ ಅಂದ್ರೆ ಎರಡು ಅರ್ಥ ಬರುತ್ತೆ. ಒಂದು, ಇಷ್ಟಲಿಂಗ ಧಾರಣೆ ಮಾಡಿರುವವನು ಲಿಂಗವಂತ, ಅದು ಲಿಂಗ ಆಯತವನ್ನ ಮಾಡಿಕೊಂಡಿರುವನು. ಇಲ್ಲಿ ಲಿಂಗವಂತ ಅಂದ್ರೆ ಏನಂದ್ರೆ ಆ ಲಿಂಗದ ಗುಣಗಳು ಅಂತ ಏನ್ ಬರುತ್ತಾ ಇದೆ, ಸತ್ಯ, ಸದಾಚಾರ, ಸನ್ನಡತೆ, ಸತ್ಕ್ರಿಯೆ, ಸದ್ಭಾವ, ಈ ಒಂದು ಗುಣಗಳು ಏನಿದಾವೆ ಈ ಗುಣಗಳನ್ನ ಅಳವಡಿಸಿಕೊಂಡವನು ಲಿಂಗವಂತ. ಹಾಗಾಗಿ ಈ ವಚನದಲ್ಲಿ ಹೇಳ್ತಾ ಇದ್ದಾರೆ ಲಿಂಗವಂತನ ಸನ್ನಿಧಿಯಿಂದ, ಲಿಂಗಾಯತನ ಸನ್ನಿಧಿಯಿಂದ ಅಲ್ಲ, ಲಿಂಗವಂತನ ಸನ್ನಿಧಿಯಿಂದ. ಅಂದ್ರೆ ಈ ಒಂದು ಗುಣಗಳನ್ನ ಅಳವಡಿಸಿಕೊಂಡವನ ಒಂದು ಜೊತೆ ಒಡನಾಡೋದ್ರಿಂದ ಹಿಂದಣ ದುಸ್ಸಂಗ ಕೆಡುವುದು. ನಾವು ಹಿಂದೆ ಯಾವ ಯಾವ ಸಂಘಗಳನ್ನ ಮಾಡಿರ್ತೀವಿ, ಎಂತೆಂಥ ಅನಾಚಾರಗಳನ್ನ ಮಾಡಿರ್ತೀವಲ್ಲ, ಅದರ ಪರಿಣಾಮ ಎಲ್ಲ ಶೂನ್ಯ ಆಗ್ತಾ ಇದೆ, ಅಂದ್ರೆ ಅದು ನಿಲ್ಲಾಗ್ತಾ ಇದೆ. ಕೂಡಲ ಸಂಗಮ ದೇವಯ್ಯ ಸಿರಿಯಾಳನ ಸಾರಿರ್ದ ನರರೆಲ್ಲ ಸುರರಾಗರೆ. ಒಂದು ಉದಾಹರಣೆ ನಾವು ಕೊಡ್ತಾರೆ. ಮತ್ತೆ ಒಂದು ಪೌರಾಣಿಕ ಉದಾಹರಣೆ, ಸಿರಿಯಾಳನ ಸಾರಿರ್ದ ಅಂದ್ರೆ ಸಿರಿಯಾಳನ ಜೊತೆಗೆ ಯಾರ್ಯಾರು ಇದ್ರಲ್ಲ, ಸಿರಿಯಾಳನ ಕತೆ ಗೊತ್ತಿದೆಯಲ್ಲ, ಹಾಗೆ ಆ ಸಿರಿಯಾಳನ ಜೊತೆಗೆ ಯಾರ್ಯಾರಿದ್ರು ಅವ್ರನ್ನೆಲ್ಲ ಶಿವ ಕೈಲಾಸಕ್ಕೆ ತಗೊಂಡೋದ ಅನ್ನೋ ಒಂದು ವಿಚಾರ ಪುರಾಣಗಳಲ್ಲಿ ನಾವು ನೋಡ್ತಾ ಇದ್ವಿ. ಅದೇ ಪುರಾಣದ ಉದಾಹರಣೆಯನ್ನ ಕೊಡ್ತಾ ಇದ್ದಾರೆ. ಹಾಗಾಗಿ ಸಿರಿಯಾಳನ ಜೊತೆಗೆ ಇದ್ದವರೆಲ್ಲರನ್ನೂ ಶಿವ ಕೈಲಾಸಕ್ಕೆ ಕರ್ಕೊಂಡೋದ ಅಂತ ಒಂದನ್ನ ನಂಬೋದಾದ್ರೆ, ಇಲ್ಲಿ ಲಿಂಗವಂತನ ಸನ್ನಿಧಿಯಿಂದ ಯಾರು ಸತ್ಯ ಸದಾಚಾರಿಗಳು ಅದನ್ನ ಅನುಭಾವಿಗಳು ಇರ್ತಾರೆ ಅಂಥವರ ಒಡನಾಟದಿಂದ ಎಂಥ ನಮ್ಮ ಹಿಂದನ ದುಸ್ಸಂಗ, ಕೆಟ್ಟ ಸಂಘಗಳು ಯಾವುದೇ ಇದ್ರೂ ಕೂಡ ಅವೆಲ್ಲವೂ ಕೂಡ ಹರಿದು ನಾವೀಗ ನಿರ್ಮಳವಾದಂತ ಒಂದು ಜೀವನವನ್ನ ನಡೆಸಲಿಕ್ಕೆ ಬರ್ತಾ ಇದೆ, ಅನುಭವ ನಾವು ಕೂಡ ಆ ಎತ್ತರಕ್ಕೆ ಸಾಗಲಿಕ್ಕೆ ಬರುತ್ತೆ ಅನ್ನೋ ಒಂದು ವಿಚಾರವನ್ನ ಈ ವಚನದ ಮೂಲಕ ಗುರು ಬಸವಣ್ಣನವರು ನಮ್ಮ ಮನಸ್ಸಿನಲ್ಲಿ ಒಂದು ಧನಾತ್ಮಕವಾದ ಚಿಂತನೆಯನ್ನ ಬಿತ್ತುತ್ತಾ ಇದ್ದಾರೆ. ಮುಂದಿನ ವಚನ ಈ ರೀತಿ ಇದೆ, 152. ಪರುಷದ ಹೊರೆಯಲ್ಲಿ ಕಬ್ಬುನವಿದ್ದು ಹೊನ್ನಾಯಿತ್ತು ನೋಡಿರೆ. ಅವ್ವ ಚಂಗಳೆ, ನೀನಿದ್ದೇಳು ಕೇರಿಯವರು ಲಿಂಗದ ನೋಂಪಿಯ ನೋಂತರೆ ಹೇಳ, ಕೂಡಲ ಸಂಗಮ ದೇವಂಗೆ ಚೀಲಾಳನೆಂಬ ಬಾಯಿನವನಿಕ್ಕಿದರೆ ಹೇಳ. ಹಿಂದಿನ ಒಂದು ವಚನದಲ್ಲಿ ಏನ್ ಹೇಳ್ತಾರೆ ಅಂದ್ರೆ, ಇವರ ಭಕ್ತಿ ಮುನ್ನಿನವರು ಹೋದ ಭಕ್ತಿ ಭಯ ಕಾಣಿರಣ್ಣ ಅಂತೇಳಿ ಹೇಳ್ತಾ ಇದ್ದಾರೆ. ಮಾಡಿದ ಭಕ್ತಿ ಅಥವಾ ಹೋದ ದಾರಿ ಭಯ ಕಾಣಿರಣ್ಣ ಅಂತಂದ್ರೆ ಸಿರಿಯಾಳ, ಸಿಂಧು ಬಲ್ಲಾಳ ಇವರ ವಿಚಾರವನ್ನ ಹೇಳ್ತಾ ಅವರು ಅತ್ಯಂತ ಭಯಂಕರವಾದ ಭಕ್ತಿಯನ್ನ ಮಾಡಿದ್ರು, ಅದು ಅನುಸರಣೆ ಮಾಡ್ಲಿಕ್ಕೆ ಬಹಳ ಕಷ್ಟ ಅನ್ನೋ ಒಂದು ವಿಚಾರವನ್ನ ಒಂದು ವಚನದಲ್ಲಿ ಹೇಳಿದ್ದಾರೆ. ಈ ವಚನದಲ್ಲಿ ಹೇಳ್ತಾ ಇದ್ದಾರೆ ಆ ವಿಚಾರಗಳನ್ನ ತಗೊಂಡಿಲ್ಲ, ಅವರ ಶ್ರದ್ಧೆಯನ್ನ ಕುರಿತು ನಾವು ಯಾರ ಸಂಘವನ್ನ ಮಾಡಬೇಕು ಅನ್ನೋ ಒಂದು ವಿಚಾರವನ್ನ ಕುರಿತು ಇಲ್ಲಿ ಅಷ್ಟಕ್ಕೆ ಸೀಮಿತವಾಗಿ ನಾವು ತೆಗೆದುಕೊಳ್ಬೇಕಾಗುತ್ತೆ.
ಪರುಷದ ಹೊರೆಯಲ್ಲಿ ಕಬ್ಬುನವಿದ್ದು ಹೊನ್ನಾಯಿತ್ತು ನೋಡಿರೆ ಅಂತ ಹೇಳ್ತಾ ಇದ್ದಾರೆ. ಪರುಷ ಈ ಉದಾಹರಣೆ ಹಲವಾರು ಸಾರಿ ಬಂದಿದೆ. ಪರುಷ ಅನ್ನೋ ಒಂದು ಕಾಲ್ಪನಿಕ ವಿಚಾರ ಇದೆ. ಆ ವಸ್ತುವನ್ನ ಮುಟ್ಟಿದಾಗ ಕಬ್ಬಿಣ ಚಿನ್ನ ಆಗ್ತಾ ಇದೆ ಅನ್ನೋ ಒಂದು ಕಲ್ಪನೆ, ಅದು ಬಹಳ ಪುರಾತನ ಕಲ್ಪನೆಗಳು ಹಾಗೇ ಬಂದಿದೆ. ಅದೇ ಕಲ್ಪನೆಯನ್ನ ಬಸವಣ್ಣನವರು ಇಲ್ಲಿ ಉದಾಹರಣೆ ಕೊಡ್ಲಿಕ್ಕೆ ಉಪಯೋಗಿಸ್ಕೊಳ್ತಾ ಇದ್ದಾರೆ. ಹಾಗೆ ಕಬ್ಬಿಣ ಪರುಷದ ಸಂಪರ್ಕಕ್ಕೆ ಬಂದ ಮೇಲೆ ಅದು ಚಿನ್ನ ಆಗ್ತಾ ಇದೆ, ಹೊನ್ನಾಯಿತು ನೋಡಿರೆ. ಅವ್ವ ಚೆಂಗಳೆ ನೀನಿದ್ದೇಳು ಕೇರಿಯವರು ಲಿಂಗದ ನೋಂಪಿಯ ನೋಂತರೆ ಹೇಳ ಎಂದು ಹೇಳ್ತಾ ಇದ್ದಾರೆ. ಅವ್ವ ಚೆಂಗಳೆ, ಚೆಂಗಳೆ ಅಂದ್ರೆ ಸಿರಿಯಾಳನ ಹೆಂಡತಿ, ಪತ್ನಿ. ಆ ಚೆಂಗಳೆ ಸಿರಿಯಾಳನ ಒಂದು ದಾಂಪತ್ಯ ಒಂದು ಅವರ ಜೀವನದಲ್ಲಿದ್ದಾಗ ಅವರು ಮಗ ಇದು ಭಕ್ತಿಯನ್ನ ಮಾಡಿದ ಪರಿ ಇದೆಯಲ್ಲ, ಆ ಪರಿಯಿಂದ ಏನಾಯ್ತು ಅಂತಂದ್ರೆ ಶಿವ ಇಡೀ ಊರನ್ನೇ ಕೈಲಾಸಕ್ಕೆ ತೆಗೆದುಕೊಂಡು ಹೋದ ಅನ್ನೋ ಒಂದು ಹಿಂದಿನ ವಚನದಲ್ಲೂ ಕೂಡ ಬಂತಲ್ಲ, ಅದೇ ವಿಚಾರವನ್ನು ಹೇಳ್ತಾರೆ. ಆ ಊರಿನ ಜನರೆಲ್ಲ ಏನು ಏನು ಇದು ತಮ್ಮ ಮಗನನ್ನ, ಅವರವ್ರ ಮಗನನ್ನ ಕತ್ತರಿಸಿ ತಲೆ ಇದು ಶಿವನಿಗೆ ಲಿಂಗಕ್ಕೆ ಅರ್ಪಣೆ ಮಾಡಿದ್ರ ಇಲ್ವಲ್ಲ. ಆದ್ರೆ ಅವರು ಯಾಕೆ ಕೈಲಾಸಕ್ಕೆ ಹೋದ್ರು ಅಂದ್ರೆ ಚೆಂಗಳೆಯ ಸಹವಾಸದಿಂದ ಹೋದ್ರು ಅಂತ ಹೇಳ್ತಾ ಇದ್ದಾರೆ. ಹಾಗಾಗಿ ಅವರ ಸಹವಾಸದಿಂದ ಇಡೀ ಊರು ಕೈಲಾಸವನ್ನ ಸೇರಿತು ಅನ್ನುವುದಾದರೆ ಲಿಂಗವಂತನ ಸನ್ನಿಧಿಯಿಂದ ಅಂತ ಹಿಂದಿನ ವಚನದಲ್ಲಿ ಹೇಳಿದ್ರಲ್ಲ, ಅಂದ್ರೆ ಸಜ್ಜನರ, ಸದ್ಭಕ್ತರ, ಸದ್ಭಾವಿಗಳ, ಅನುಭಾವಿಗಳ ಒಡನಾಟದಿಂದ ಎಂಥ ಒಬ್ಬ ಕ್ರೂರ ಮನುಷ್ಯನು ಕೂಡ ಸಾತ್ವಿಕ ಮನುಷ್ಯನಾಗ್ತಾನೆ, ಎಂಥ ಅಯೋಗ್ಯ ಮನುಷ್ಯನು ಕೂಡ ಯೋಗ್ಯ ಮನುಷ್ಯನಾಗ್ತಾನೆ, ಅಸಾಧ್ಯವನ್ನ ಸಾಧಿಸ್ಲಿಕ್ಕೆ ಬರುತ್ತೆ ಅನ್ನುವುದು ವಚನದ ಒಂದು ತಾತ್ಪರ್ಯ. ಮುಂದಿನ ವಚನ ಈ ರೀತಿ ಇದೆ, 153. ಗೀತವ ಬಲ್ಲಾತ ಜಾಣನಲ್ಲ, ಮಾತ ಬಲ್ಲಾತ ಜಾಣನಲ್ಲ, ಜಾಣನು ಜಾಣನು ಆತ ಜಾಣನು, ಲಿಂಗವ ನೆರೆನಂಬಿದಾತ ಜಾಣನು, ಜಂಗಮಕ್ಕೆ ಸವೆಸುವಾತ ಆತ ಜಾಣನು, ಜವನ ಬಾಯಲು ಬಾಲವ ಕೊಯ್ದು ಹೋದಾತ ಆತ ಜಾಣನು, ನಮ್ಮ ಕೂಡಲ ಸಂಗನ ಶರಣನು. ಈ ವಚನದಲ್ಲಿ ಗುರು ಬಸವಣ್ಣನವರು ಏನ್ ಹೇಳ್ತಾ ಇದ್ದಾರೆ ಅಂದ್ರೆ, ಜಾಣರು ಯಾರು ಅಂತ, ನಿಜವಾಗಿ ಜಾಣರು ಯಾರು ಅಂತ ಹೇಳ್ತಾ ಇದ್ದಾರೆ. ಗೀತವ ಬಲ್ಲಾತ ಜಾಣನಲ್ಲ, ಈ ವಚನ ಬೇರೆ ಒಂದು ಆಂಗಲ್ ದೃಷ್ಟಿಕೋನದಿಂದ ಬರ್ತದೆ. ಇಲ್ಲಿ ತನಕ ಸಂಘದಿಂದ ಯಾವ ಸಂಘವನ್ನ ಮಾಡಬೇಕು ಅಂತ ಹೇಳ್ಕೊಂತ ಬಂದ್ರು. ಈ ವಚನದಿಂದ ಮುಂದಕ್ಕೆ ಮತ್ತೆ ಅದರ ಒಂದು ವ್ಯಾಪ್ತಿ ಚೇಂಜ್ ಆಗ್ತಾ ಇದೆ, ದೃಷ್ಟಿಕೋನ ಚೇಂಜ್ ಆಗ್ತಾ ಇದೆ. ಹಾಗಾಗಿ ಗೀತವ ಬಲ್ಲಾತ ಜಾಣನಲ್ಲ. ಹಲವಾರು ರೀತಿಯ ಗೀತಗಳನ್ನ ಅಭ್ಯಾಸ ಮಾಡುವುದು, ಹಾಡುಗಳನ್ನ ಹೇಳೋದು, ಭಕ್ತಿ ಗೀತಗಳನ್ನ ಮಾಡುವುದು, ದೇವರ ಒಲಿಮೆಗೋಸ್ಕರ ಏನೇನೆಲ್ಲ ಮಾಡ್ತೀವಿ, ನೃತ್ಯ ಮಾಡೋದು, ಏನೇನೆಲ್ಲ ಮಾಡ್ತಾರಲ್ಲ, ಅದಕ್ಕೆ ಗೀತವ ಬಲ್ಲಾತ ಜಾಣನಲ್ಲ. ಹಾಡುಗಾರಿಕೆಯಿಂದ ದೇವರನ್ನ ಒಲಿಸ್ಲಿಕ್ಕೆ ಸಾಧ್ಯ ಇಲ್ಲ. ಮಾತ ಬಲ್ಲಾತ ಜಾಣನಲ್ಲ, ಮಾತಿನಿಂದ ಯಾವುದನ್ನು ಕೇವಲ ಮಾತಿನಿಂದ ಒಣ ಮಾತಿನಿಂದ, ಒಣ ಹರಟೆಯಿಂದ ಯಾವುದನ್ನು ಕೂಡ ಸಾಧಿಸ್ಲಿಕ್ಕೆ ಸಾಧ್ಯ ಇಲ್ಲ. ಜಾಣನು ಜಾಣನು ಆತ ಜಾಣನು. ಯಾರು ಜಾಣ ಅಂತಂದ್ರೆ ಅದಕ್ಕೆ ಉದಾಹರಣೆ ಕೊಡ್ತಾರೆ, ಲಿಂಗವ ನೆರೆ ನಂಬಿದಾತ ಜಾಣನು ಅಂತ ಹೇಳ್ತಾರೆ. ಲಿಂಗವ ನೆರೆ ನಂಬುವುದು ಅಂತಂದ್ರೆ ತಾನು ಲಿಂಗ ಅಂತಂದ್ರೆ ಏನು ಅನ್ನೋದು ನಮಗೆ ಸ್ಪಷ್ಟತೆ ಇರಬೇಕು. ಲಿಂಗವ ನೆರೆ ನಂಬಿದಾತ ಜಾಣನು. ತಾನು ದೇಹದ ಮೇಲೆ ಧರಿಸಿರುವ ಲಿಂಗ ಇಷ್ಟಲಿಂಗ. ಆ ಇಷ್ಟಲಿಂಗ ಅಂತಂದ್ರೆ ಏನು ಅಂದ್ರೆ ತನ್ನ ಸ್ವರೂಪವೇ ಇಷ್ಟಲಿಂಗ. ಅದು ಇಷ್ಟಲಿಂಗ ಯಾವುದ ಸ್ವರೂಪ? ಒಂದು ಸೃಷ್ಟಿಕರ್ತ, ಇಡೀ ಸೃಷ್ಟಿಯ ಸಂಕೇತವಾಗಿ ಇಷ್ಟಲಿಂಗ. ಅದೇ ಇಷ್ಟಲಿಂಗ ನನ್ನ ಸ್ವರೂಪ, ವ್ಯಕ್ತಿಯ ಸ್ವರೂಪ. ಯಾವ ವ್ಯಕ್ತಿ ಅದನ್ನ ಧರಿಸಿಕೊಂಡಿರ್ತಾನಲ್ಲ ಅವನ ಸ್ವರೂಪವೂ ಕೂಡ ಇಷ್ಟಲಿಂಗವೇ ಆಗಿದೆ. ಹಾಗಾಗಿ ಲಿಂಗವ ನೆರೆ ನಂಬಿದಾತ ಅಂದ್ರೇನೋ, ತನ್ನ ಅಂತರಂಗವನ್ನ ಪ್ರವೇಶ ಮಾಡಿ ಯಾರು ತನ್ನನ್ನ ತಾನು ಪರೀಕ್ಷೆಗೆ ಒಳಪಡಿಸಿಕೊಳ್ತಾನಲ್ಲ ಅವನು ಜಾಣ. ಇಲ್ಲಿ ಹೇಳ್ತಾರೆ ಲಿಂಗವ ನೆರೆ ನಂಬಿದಾತ ಜಾಣನು ಅಂದ್ರೆ ತನ್ನನ್ನ ಯಾರು ಅಂತರಂಗಕವಾಗಿ ತಾನು ಒಳಗೆ ಪ್ರವೇಶ ಮಾಡಿ, ತನ್ನೊಳಗೆ ಪ್ರವೇಶ ಮಾಡಿ, ತನ್ನನ್ನ ತಾನು ನಿರೀಕ್ಷಣೆ ಮಾಡಿ, ತನ್ನ ತಪ್ಪು ಒಪ್ಪುಗಳನ್ನ ಗ್ರಹಿಸಿಕೊಂಡು ಆ ತಪ್ಪುಗಳ ಮುಂದೆ ಘಟಿಸದಂತೆ ತಾನು ಎಚ್ಚರಿಕೆಯಿಂದ ಜೀವನವನ್ನ ಸಾಗಿಸ್ತಾನಲ್ಲ ಆತ ಜಾಣನು ಅಂತ ಹೇಳ್ತಾರೆ. ಲಿಂಗವ ನೆರೆ ನಂಬಿದಾತ ಜಾಣನು. ಮತ್ತೆ ಹೇಳ್ತಾರೆ ಜಂಗಮಕ್ಕೆ ಸವೆಸುವಾತ ಆತ ಜಾಣನು. ಮತ್ತೆ ಬರೀ ಇದಿಷ್ಟು ಮಾಡ್ಕೊಂಡ್ರೆ ಸಾಕ, ತನ್ನನ್ನು ತಾನು ನಿರೀಕ್ಷಣೆ ಮಾಡ್ಕೊಳ್ಳೋದ್ರೆ ಮತ್ತೆ ಜಂಗಮಕ್ಕೆ ಸವೆಸುವಾತ ಜಾಣನು ಅಂದ್ರೆ ದಾಸೋಹವನ್ನ ಮಾಡಬೇಕು ಅಂತ. ಕಾಯಕ ಮತ್ತೆ ದಾಸೋಹ, ಈ ಪರಿಕಲ್ಪನೆಯನ್ನ ಸ್ಪಷ್ಟವಾಗಿ ತಗೊಂಡ್ ಬರ್ತಾ ಇದ್ದಾರೆ ಇಲ್ಲಿ. ಜವನ ಬಾಯಲು ಬಾಲವ ಕೊಯ್ದು ಹೋದಾತ ಆತ ಜಾಣನು. ಜವ ಅಂದ್ರೆ ಯಮ. ಯಮನ ನಮ್ಮ ದೇಹವನ್ನ ಅಂದ್ರೆ ನಮ್ಮ ಸಾವು ಯಾವಾಗ ಬೇಕಾದ್ರೂ ಬರ್ತಾ ಇದೆಯಲ್ಲ, ಹಾಗಾಗಿ ಈ ದೇಹ ಭಾವವನ್ನ ಬಿಟ್ಟು ನಾವು ವ್ಯವಹಾರವನ್ನ ಮಾಡ್ಬೇಕು, ಬದುಕಬೇಕು. ಇಲ್ಲಿ ದೇಹ ಭಾವವನ್ನ ಅಳಿದುಕೊಂಡಿರ್ಬೇಕು ಅಂತ. ಯಾವಾಗ ಕಾಯಕದಲ್ಲಿ ನಿರತರಾಗ್ತಾರೆ ಅವರಿಗೆ ದೇಹ ಭಾವ ಅಷ್ಟಾಗಿ ಬಾಧಿಸೋದಿಲ್ಲ. ಇಲ್ಲಿ ಜವನ ಬಾಯಲು ಬಾಲವ ಕೊಯ್ದು ಹೋದಾತ ಅಂದ್ರೆ ಉದಾಹರಣೆಗೆ ಒಂದು ಹಲ್ಲಿ ಇದೆ. ಆ ಹಲ್ಲಿಯನ್ನ ಹಿಡ್ಕೊಂಡ್ರೆ ಏನ್ ಮಾಡುತ್ತೆ, ಹಲ್ಲಿಯ ಬಾಲವನ್ನ ನಾವು ಹಿಡ್ಕೊಂಡ್ರೆ ಏನ್ ಮಾಡುತ್ತೆ ಅಂದ್ರೆ ಅದು ತನ್ನ ಬಾಲವನ್ನ ಕತ್ತರಿಸ್ಕೊಂಡು ತಾನು ತಪ್ಪಿಸ್ಕೊಂಡು ಹೋಗ್ಬಿಡುತ್ತೆ. ಹಾಗೆ ಇಲ್ಲಿ ಏನ್ ಹೇಳ್ತಾ ಇದ್ದಾರೆ ಅಂದ್ರೆ, ಇಲ್ಲಿ ದೇಹ ಭಾವವನ್ನ ನಾವು ಅಳಿದುಕೊಂಡು ಲಿಂಗ ಭಾವದಲ್ಲಿ ನಾವು ವ್ಯವಹಾರಗಳನ್ನ ಮಾಡಬೇಕು ಅನ್ನೋ ಒಂದು, ಅಂದ್ರೆ ಇಂದ್ರಿಯ ಭಾವದಲ್ಲಿ ಇರಬಾರದು, ಅಂಗಭಾವವನ್ನ ಕಳೆದು ಲಿಂಗ ಭಾವದಲ್ಲಿ ನಾವು ನೆಲೆ ನಿಂತ್ರೆ ಆಗ ಈ ರೀತಿಯಾಗಿ ಅಂಥವನು ಜಾಣ ಅನ್ನೋ ಒಂದು ವಿಚಾರವನ್ನ ಗುರುಬಸವಣ್ಣನವರು ಈ ವಚನದಲ್ಲಿ ಹೇಳ್ತಾ ಇದ್ದಾರೆ. ಮುಂದಿನ ವಚನ 154. ಲೇಸೆನಿಸಿಕೊಂಡು 5 ದಿನ ಬದುಕಿದರೇನು, ಲೇಸೆನಿಸಿಕೊಂಡು 4 ದಿನ ಬದುಕಿದರೇನು, ಲೇಸೆನಿಸಿಕೊಂಡು 3 ದಿನ ಬದುಕಿದರೇನು, ಲೇಸೆನಿಸಿಕೊಂಡು 2 ದಿನ ಬದುಕಿದರೇನು, ಕೂಡಲ ಸಂಗನ ಶರಣರ ವಚನದಲ್ಲಿ ಲೇಸೆನಿಸಿಕೊಂಡು 1 ದಿನ ಬದುಕಿದರೆ ಸಾಲದೆ.
ಅಥವಾ ಬದುಕಿದಡೇನು? ಅಂದ್ರೆ ಇಲ್ಲಿ ಲೇಸೆನಿಸಿಕೊಂಡು ನಾವು ಈ ಜಗತ್ತಿಗೆ ನಿರುಪಯುಕ್ತವಾಗಿ ಅಥವಾ ತನಗೆ ತಾನೇ ನಿರುಪಯುಕ್ತವಾಗಿ, ಎರಡು ರೀತಿಯಲ್ಲೂ ಅರ್ಥ ಮಾಡ್ಕೋಬಹುದು. ಯಾವ ವ್ಯಕ್ತಿ ತನಗೆ ತಾನು ಉಪಯುಕ್ತನಾಗಿ ಬದುಕ್ತಾನೋ, ಅಂತರಂಗವನ್ನ ಶೋಧಿಸಿಕೊಂಡು, ತನ್ನ ಅಂತರಂಗವನ್ನ ಶೋಧಿಸಿಕೊಂಡು ಬದುಕ್ತಾನೋ ಅವನು ಇಡೀ ಜಗತ್ತಿಗೆ ಉಪಯೋಗಿಕಾರಿಯಾಗಿರ್ತಾನೆ. ಯಾವ ವ್ಯಕ್ತಿ ತನ್ನ ಅಂತರಂಗವನ್ನ ಶೋಧಿಸಿಕೊಳ್ಳೋದಿಲ್ಲ, ನಿರೀಕ್ಷಿಸಿಕೊಳ್ಳುವುದಿಲ್ಲ, ಅವನು ಜಗತ್ತಿಗೆ ಮಾರಕನಾಗಿರ್ತಾನೆ. ಅದಕ್ಕೆ ಇಲ್ಲಿ ಹೇಳ್ತಾರೆ, ಲೇಸೆನಿಸಿಕೊಂಡು ಎಷ್ಟು ದಿನ ಬದುಕಿದ್ರೆ ಏನು ಅಂತ ಹೇಳ್ತಾ ಇದ್ದಾರೆ. ಲೇಸೆನಿಸಿಕೊಳ್ಳದೆ ನಾವು 100 ವರ್ಷ ಬದುಕಿದ್ರು ಅಷ್ಟೇ, ಲೇಸೆನಿಸಿಕೊಂಡು ಒಂದೇ ಒಂದು ದಿನ ಬದುಕಿದ್ರೆ ಯಾರು ಲೇಸು ಅಂತ ಹೇಳ್ಬೇಕು? ಕೂಡಲ ಸಂಗನ ಶರಣರ ವಚನದಲ್ಲಿ ಲೇಸೆನಿಸಿಕೊಂಡು ಅಂತ ಹೇಳ್ತಾ ಇದ್ದಾರೆ. ಅಂದ್ರೆ ಜ್ಞಾನಿಗಳ ಕಡೆಯಿಂದ ನಾವು ಇವನು ಒಳ್ಳೆ ಮನುಷ್ಯನಪ್ಪ ಅಂತ ಅನ್ನಿಸ್ಕೊಂಡ್ರೆ ಒಂದ್ಸಾರಿ ಅವ್ರಂದ್ರೆ ಸಾಕು, ನಮ್ಮ ಜೀವನ ಪಾವನ ಆಯ್ತು ಅಷ್ಟೇ. ಒಂದೇ ಒಂದ್ಸಾರಿ ಅನ್ನಿಸ್ಕೊಂಡು ನಾವು ಬದುಕಿದ್ರು ಕೂಡ ನಮ್ಮ ಬದುಕು ಸಾರ್ಥಕ ಆಯ್ತು. ಆ ಭಾವನೆ ಇಲ್ಲದೆ ಆ ರೀತಿ ನಮ್ಮ ಜ್ಞಾನಿಗಳ ಕಡೆಯಿಂದ, ಅನುಭಾವಿಗಳ ಕಡೆಯಿಂದ ಇವನು ಒಳ್ಳೆ ಮನುಷ್ಯ ಅಂತ ಅನ್ನಿಸ್ಕೊಳ್ಳಿಲ್ಲ ಅಂತಂದ್ರೆ, ಕೆಟ್ಟವ್ರ ಕಡೆಯಿಂದ ಇವನು ಪರವಾಗಿಲ್ಲಪ್ಪ ನನ್ನ ಫ್ರೆಂಡ್ ಒಳ್ಳೆಯವನು ಅಂತ ಅನ್ನಿಸ್ಕೊಂಡ್ರೆ ಪ್ರಯೋಜನ ಇಲ್ಲ. 100 ವರ್ಷ ಬದುಕಿದ್ರು ಅಷ್ಟೇ. ಒಳ್ಳೆ ಜನರ ಕೈಲಿ ಒಂದು ಸಾರಿ ಆದ್ರೂ ಕೂಡ ಇವನು ಒಳ್ಳೆಯವನಪ್ಪ ಅಂತ ಅನ್ನಿಸ್ಕೊಂಡು ಬದುಕಿಬಿಟ್ರೆ ಜೀವನ ಸಾರ್ಥಕ ಅನ್ನುವ ಒಂದು ಭಾವ ಈ ವಚನದಲ್ಲಿ ಬರ್ತಾ ಇದೆ. ಅಲ್ಲಿಗೆ ನಮ್ಮ ನಡೆನುಡಿಗಳು ಒಂದು ವಚನಕ್ಕೂ ಮತ್ತೆ ಒಂದು ವಚನಕ್ಕೂ ಹೀಗೆ ಭಿನ್ನವಾಗ್ತಾ ಸಾಗ್ತಾ ಇದೆ. ಹಿಂದಿನ ವಚನದಲ್ಲಿ ಜಂಗಮಕ್ಕೆ ಸವೆಸಬೇಕು ಅಂದ್ರೆ ತನುಮನ ಧನಗಳಿಂದ ಸೇವೆಯನ್ನ ಮಾಡಬೇಕು ಅಂತ ಹೇಳಿದ್ದಾರೆ. ಈ ವಚನದಲ್ಲಿ ಒಳ್ಳೆಯವನಾಗಿ ಬದುಕಿ ಒಳ್ಳೆಯ ಜನಗಳ ಕಡೆಯಿಂದ ಇವನು ಒಳ್ಳೆಯವನು ಅಂತ ಅನ್ನಿಸಿಕೊಂಡು ಬದುಕಬೇಕು ಅನ್ನುವ ಒಂದು ವಚನ ಇದಾಗಿದೆ. ಕಡೆಯ ವಚನ 155. ಮರ್ತ್ಯಲೋಕವೆಂಬುದು ಕರ್ತಾರನ ಕಮ್ಮಟವಯ್ಯ, ಇಲ್ಲಿ ಸಲ್ಲುವವರು ಅಲ್ಲಿಯೂ ಸಲ್ಲುವರಯ್ಯ, ಇಲ್ಲಿ ಸಲ್ಲದವರು ಅಲ್ಲಿಯೂ ಸಲ್ಲರು ಕೂಡಲ ಸಂಗಮ ದೇವ. ಈ ವಚನ ಏನ್ ಹೇಳ್ತಾ ಇದೆ? ಮರ್ತ್ಯಲೋಕ ಎಂಬುದು ಕರ್ತಾರನ ಕಮ್ಮಟ. ಅಂದ್ರೆ ಮರ್ತ್ಯಲೋಕ ಅಂದ್ರೆ ಈ ಭೂಮಿ, ಇದು ಈ ಭೂಮಿಯೇ ಕರ್ತಾರನ ಕಮ್ಮಟ ಅಂದ್ರೆ ವರ್ಕ್ಶಾಪ್ ಇದ್ದಂಗೆ. ಕಮ್ಮಟ ವರ್ಕ್ಶಾಪ್, ಕರ್ತಾರ ಅಂತಂದ್ರೆ ಸೃಷ್ಟಿಕರ್ತ, ಸೃಷ್ಟಿಕರ್ತನ ವರ್ಕ್ಶಾಪ್ ಇದ್ದಂಗೆ. ಯಾಕೆ ಅಂದ್ರೆ ಇಲ್ಲಿ ಸಲ್ಲುವವರು ಅಲ್ಲಿಯೂ ಸಲ್ಲುವರು ಅಂತ ಹೇಳ್ತಾರೆ. ಇಲ್ಲಿ ಅಲ್ಲಿಂತ ಭೇದ ಇಲ್ಲ ಬಸವಣ್ಣನವರಿಗೆ, ಶರಣರಿಗೆ. ಅಂದ್ರೆ ಇಲ್ಲಿ ಸ್ವರ್ಗ, ನರಕ, ಪಾತಾಳ ಇದ್ಯಾವುದು ಕಲ್ಪನೆಗಳೇ ಇಲ್ಲ ಶರಣರಲ್ಲಿ, ಯಾವ ಭ್ರಮೆಗಳು ಇಲ್ಲ. ಎಲ್ಲವೂ ಕೂಡ ಸ್ವರ್ಗ ಇರ್ಲಿ, ನರಕ ಇರ್ಲಿ, ಕೈಲಾಸ ಇರ್ಲಿ, ಎಲ್ಲವೂ ಕೂಡ ಈ ಭೂಮಿ ಮೇಲೆ ಇರುವಂತ ವಿಚಾರಗಳು. ಹಾಗಾಗಿ ಹೇಳ್ತಾ ಇದ್ದಾರೆ, ಇಲ್ಲಿ ಸಲ್ಲುವವರು ಅಲ್ಲಿಯೂ ಸಲ್ಲುವರು. ಹಾಗೇನಾದ್ರೂ ಒಂದು ವೇಳೆ ನೀವು ಕೈಲಾಸ ಇದೆ ಅಂತೇಳಿ ಕಲ್ಪನೆ ಮಾಡ್ಕೊಳ್ಳಿ ಉದಾಹರಣೆಗೆ, ಇದ್ರೂ ಕೂಡ ಇಲ್ಲಿ ಸಲ್ಲುವಂತೆ ಬಾಳಿದರೆ, ಈ ಜನ ಈ ಲೋಕದಲ್ಲಿ ಸಲ್ಲುವಂತೆ ಬಾಳಿದರೆ, ಇವನ ಹಿಂದಿನ ವಚನದಲ್ಲಿ ಹೇಳಿದ್ರಲ್ಲ, ಲೇಸೆನಿಸಿಕೊಂಡು ಒಂದು ದಿನ ಬದುಕಿದರೆ ಸಾಲದೆ ಅಂತ, ಹಾಗೆ ಲೇಸೆನಿಸಿಕೊಂಡು ಬದುಕಿದರೆ ಆಗ ಅಲ್ಲಿಯೂ ಸಲ್ಲುವೆ. ಎಲ್ಲಿ? ಅಲ್ಲಿ ಅಂದ್ರೆ ದೇವನಲ್ಲಿಯೂ ಸಲ್ಲುವೆ ಅಂತ. ದೇವನಲ್ಲಿಯೂ ಸಲ್ಲುವೆ ಅಂದ್ರೆ ಏನರ್ಥ ಅಂದ್ರೆ, ನೀನು ತೃಪ್ತಿಕರವಾದ ಜೀವನವನ್ನ ನೀನು ನಡೆಸಿದ್ದೀಯಾ ಎನ್ನುವ ಒಂದು ಸಮಾಧಾನ ನಿನ್ನ ಕೊನೆಯ ದಿನಗಳಲ್ಲಿ ಇರುತ್ತೆ ಅಂತ. ಎಲ್ಲ ಯಾವಾಗ ಈ ರೀತಿಯಾಗಿ ಬದುಕಿದ್ರೆ. ಹಾಗಾಗಿ ಮರ್ತ್ಯಲೋಕ ಅನ್ನೋದು ಕರ್ತಾರನ ಕಮ್ಮಟ, ದೇವರ ವರ್ಕ್ಶಾಪ್ ಇದ್ದಂಗೆ. ಈ ವರ್ಕ್ಶಾಪ್ ಅಲ್ಲಿ ನಾವು ಎಲ್ಲರಿಗೂ ಸಲ್ಲುವ ರೀತಿಯಲ್ಲಿ ಬದುಕಬೇಕು ಅಂತ, ಇಲ್ಲಿ ಸಲ್ಲುವ ಹಾಗೆ ನಾವು ಬದುಕಬೇಕು. ಅಂದ್ರೆ ಒಂದು ನಾಣ್ಯ ಸಲ್ಲುವುದು ಅಂದ್ರೆ ಒಂದು ನಾಣ್ಯ ಹೇಗೆ ಎಲ್ಲ ಒಂದು ಅಂಗಡಿ ಕೊಟ್ಟು ಸಾಮಾನ್ ತರ್ತೀವಿ, ಮತ್ತೊಂದ್ ಕಡೆ ಅದೇ ನಾಣ್ಯ ಮತ್ತೆ ಸಲ್ತಾ ಇದೆ, ಹಾಗೆ ನಾವು ಸಲ್ಲುವ ನಾಣ್ಯಗಳಾಗಬೇಕಿಲ್ಲಿ. ಹೀಗೆ ಸಲ್ಲುವ ನಾಣ್ಯಗಳು ಎಲ್ಲಿ ಬೇಕಾದ್ರೂ ಸಲ್ಲುತ್ತೆ. ಇಲ್ಲಿ ಸಲ್ಲುವ ಹಾಗೆ ಬದುಕಿದ್ರೆ ಅದು ಪ್ರಪಂಚದ ಯಾವ ಮೂಲೆಯಲ್ಲಿ ಬೇಕಾದ್ರೂ ಸಲ್ಲುತ್ತೆ. ಇಲ್ಲಿ ಸಲ್ಲದವರು ಅಲ್ಲಿಯೂ ಸಲ್ಲರು. ಇಲ್ಲಿ ನಿರುಪಯೋಗಿಯಾಗದಂತ, ಉಪದ್ರವಿಯಾದಂತ, ಜಗತ್ತಿಗೆ ತೊಂದರೆಯನ್ನು ಕೊಟ್ಟಂತ ಮಾರಕ ಒಂದು ವ್ಯಕ್ತಿತ್ವವನ್ನು ಉಳ್ಳಂತವನು ಅಥವಾ ದುರಾಚಾರಿ ದುರ್ನಡತೆ ಉಳ್ಳ ಅಧಮ ವ್ಯಕ್ತಿತ್ವ ಇರ್ತಕ್ಕಂಥ ವ್ಯಕ್ತಿ ಎಲ್ಲಿಯೂ ಸಲ್ಲದವನು. ಹಾಗಾಗಿ ಅವನು ದೇವರಿಗೂ ಕೂಡ ಅಪ್ರಿಯನಾಗಿರ್ತಾನೆ. ಇಲ್ಲಿ ಜನರಿಗೆ ಪ್ರಿಯನಾಗಿ, ಸಮಾಜಕ್ಕೆ ಪ್ರಿಯನಾಗಿ ಬದುಕಿದ್ರೆ ದೇವರಿಗೂ ಪ್ರಿಯನಾಗಿರ್ತಾನೆ ಅನ್ನೋ ಒಂದು ವಿಚಾರವನ್ನ ಗುರು ಬಸವಣ್ಣನವರು ಈ ವಚನಗಳ ಮೂಲಕ ತಿಳಿಸಿಕೊಡ್ತಾ ಇದ್ರೆ, ಒಂದು ವಚನಕ್ಕಿಂತ ಮತ್ತೊಂದು ವಚನ ಭಿನ್ನವಾಗ್ತಾ ಆಗ್ತಾ ಹೋಗುತ್ತೆ. ಒಂದು ವಚನದಲ್ಲಿ ಒಂದು ಗುಣವನ್ನ ನಮ್ಮ ನಮ್ಮ ಮೇಲಕ್ಕೆ ಎತ್ತರಿಸಿದ್ರೆ, ಇನ್ನೊಂದು ವಚನದಲ್ಲಿ ನಮ್ಮ ಇನ್ನೊಂದು ಗುಣವನ್ನ ಮೇಲಕ್ಕೆ ಎತ್ತರಿಸುವ ಕ್ರಿಯೆಯಲ್ಲಿ ಗುರು ಬಸವಣ್ಣನವರು ನಿರತರಾಗಿ ಈ ರೀತಿಯ ವಚನಗಳನ್ನ ನಮಗೆ ಕೊಟ್ಟು ಹೋಗಿದ್ದಾರೆ ಅನ್ನೋ ಒಂದು ವಿಚಾರವನ್ನ ನಾವು ಮನಗಾಣ್ತಾ, ತಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನ ದಯವಿಟ್ಟು ಹಂಚಿಕೊಳ್ಳಿ ಅಂತ ಮತ್ತೊಮ್ಮೆ ಕೇಳ್ಕೊಳ್ತಾ ಇಂದಿನ ಚಿಂತನೆಗೆ ಮಂಗಳಾಡ್ತೇನೆ. ವೀಕ್ಷಿಸಿದ್ದಕ್ಕೆ ಧನ್ಯವಾದಗಳು. ಶರಣು ಶರಣಾರ್ಥಿ.